Hey guys, welcome to SPARDHA DEEPA Jobs YouTube channel. ವೀಕ್ಷಕರೇ, ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯದಾದ್ಯಂತ ಮುನ್ನೂರ ಎಂಬತ್ನಾಲ್ಕು ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕಾತಿಯ ಪೂರ್ವಭಾವಿ ಪರೀಕ್ಷೆ ನಡೆದಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಕೀ ಉತ್ತರಗಳನ್ನು ಕೆ ಪಿ ಎಸ್ ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಾಗಿರುತ್ತೆ. ಅದರ ಕುರಿತಂತೆ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕೆ ಪಿ ಎಸ್ ಸಿಯ ಅಧಿಕೃತ ವೆಬ್ಸೈಟ್ನ ಹೋಮ್ ಪೇಜ್ನಲ್ಲಿ key answer for preliminary exam held on twenty seven eight two thousand twenty four for the post of gazetted probationary ಅನ್ನುವಂತಹ ಒಂದು ಲಿಂಕ್ ಇದೆ. ಸೊ ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿದರೆ ಇಲ್ಲಿ ಕೀ ಆನ್ಸರ್ ಮತ್ತು ಅಬ್ಜೆಕ್ಷನ್ ಸೊ ಈ ರೀತಿಯಾಗಿ ಕಾಣುತ್ತೆ. ಇದರಲ್ಲಿ ಐದುನೂರ ಎಪ್ಪತ್ತೆಂಟು ಮತ್ತು ಐದುನೂರ ಎಪ್ಪತ್ತೊಂಬತ್ತು ಅಂತಕ್ಕಂಥದ್ದು ಈ ಕೀ ಉತ್ತರಗಳ ಜನರಲ್ ಪೇಪರ್ ಒನ್ ಮತ್ತು ಪೇಪರ್ ಟೂಗೆ ಸಂಬಂಧಪಟ್ಟಂಥ ಕೀ ಉತ್ತರಗಳು ಆಗಿರುತ್ತೆ. ಐದುನೂರ ಎಪ್ಪತ್ತೆಂಟು ಜನರಲ್ ಪೇಪರ್ ಒನ್ಗೆ ಸಂಬಂಧಪಟ್ಟಿದ್ದು, ಹಾಗೆ ಐದುನೂರ ಎಪ್ಪತ್ತೊಂಬತ್ತು ಸಾಮಾನ್ಯ ಜ್ಞಾನ ಎರಡಕ್ಕೆ ಸಂಬಂಧಪಟ್ಟಿರುವಂಥ ಕೀ ಉತ್ತರಗಳು ಆಗಿರುತ್ತೆ. ಸೊ ಈ ಕಡೆ ಅಬ್ಜೆಕ್ಷನ್ ಫಾರ್ಮೆಟ್ಸ್ ಕೂಡ ಇದೆ. ಸೊ ಕೀ ಉತ್ತರಗಳಿಗೆ ಸಂಬಂಧಪಟ್ಟಂತೆ ತಮ್ಮ ಯಾವುದೇ ಆಕ್ಷೇಪಣೆ ಇದ್ದರೆ ಸದರಿ ಆಕ್ಷೇಪಣೆಯನ್ನು ನೀವು ಅಬ್ಜೆಕ್ಷನ್ ಫಾರ್ಮೇಟ್ನಲ್ಲಿ ಸಬ್ಮಿಷನ್ ಮಾಡಬೇಕಾಗುತ್ತೆ. ಸೊ ಇದು ಕೀ ಉತ್ತರಗಳು. ಇಲ್ಲಿ ಜನರಲ್ ಪೇಪರ್ ಒನ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಕೀ ಉತ್ತರಗಳು. ಸೊ ಸೀರೀಸ್ ಪ್ರಕಾರವಾಗಿದೆ. ಕ್ವಶನ್ ಬುಕ್ಲೆಟ್ ಸೀರೀಸ್ ಎ ಹಾಗೆ ಬಿ ಹಾಗೆ ಸಿ. ಸೊ ಇನ್ನಿತರ ಫಾರ್ಮೇಟ್ ಏನಿದೆ D, A B C D. ತಾವು ಯಾವ ಒಂದು ವರ್ಷನ್ಸ್ ಕ್ವಶನ್ ಪೇಪರ್ ನಿಮಗೆ ಕೊಟ್ಟಿದ್ರೋ ಆ ವರ್ಷನ್ಸ್ ಪ್ರಕಾರವಾಗಿ ನೀವು ಕೀ ಉತ್ತರಗಳನ್ನು ಇಲ್ಲಿ ಗಮನಿಸಬೇಕಾಗತ್ತೆ. ಸೊ ಇದರಲ್ಲಿ ಯಾವುದೇ ಅಬ್ಜೆಕ್ಷನ್ ಇತ್ತು ಅಂತಂದರೆ ನೀವು ಅಬ್ಜೆಕ್ಷನ್ ಫಾರ್ಮೇಟಲ್ಲಿ ಕೂಡಲೇ ಅಬ್ಜೆಕ್ಷನನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ಕೇವಲ ಗರಿಷ್ಠ ಅಂತಂದರೆ ಏಳು ದಿನಗಳ ಅವಧಿಯ ಅಬ್ಜೆಕ್ಷನನ್ನು ಕೊಡಲಾಗುತ್ತೆ. ಅದಕ್ಕಿಂತ ಕಡಿಮೆ ಸಮಯವನ್ನು ಕೂಡ ನಿಗದಿಪಡಿಸ್ಬೋದು. ಕೂಡಲೇ ತಮ್ಮ ಕೀ ಉತ್ತರಗಳನ್ನು ಪರೀಕ್ಷೆ ಮಾಡಿ ತಾವು ಎಷ್ಟು ಅಂಕವನ್ನು ಪಡೆದುಕೊಂಡಿದ್ದೀರಿ ಅಂತಕ್ಕಂಥದ್ದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರುವಂಥ ಇನ್ಫಾರ್ಮೇಷನ್ ಆಗಿದ್ದು, ಇದೇ ರೀತಿಯ ಮತ್ತೊಂದು ಹೊಸ ಅಪ್ಡೇಟ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.